ಓಂ ಮೂರ್ತಿತ್ವೇ ಪರಿಕಲ್ಪಿತಶಶಭೃತೋ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂಕದುಶ್ಚಜತಾಂ ಭರ್ತಾಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದಯಸ್ಥಿತಿವಿಭುಶ್ಚಾನೇಕಧಾಯಶ್ರುತೌ ವಾಚನ್ನಃ ಸದದಾತ್ಮನೇಕಕಿರಣಸ್ತ್ರೈಲೋಕ್ಯದೀಪೋ ರವಿಃ. ನಮಸ್ಕಾರ. ಗ್ರಹಗಳ ಧಾತು ವಿಚಾರವನ್ನು ನೋಡೋಣ. ಸೂರ್ಯನಿಗೆ ತಾಮ್ರಧಾತು, ರತ್ನವು ಚಂದ್ರನಿಗೂ, ಹೇಮಸುವರ್ಣ ಕುಜನಿಗೂ, ಹಿತ್ತಾಳೆ ಮತ್ತು ತಾಮ್ರ ಸೇರಿರತಕ್ಕಂತಹ ಕಂಚು ಬುಧನಿಗೂ, ಬೆಳ್ಳಿ ಮತ್ತು ಬಂಗಾರ ಇದು ಬೃಹಸ್ಪತಿಗೂ, ಮುತ್ತು ಶುಕ್ರನಿಗೂ, ಹಾಗೂ ಕಬ್ಬಿಣ ಮತ್ತು ಉಕ್ಕು ಇದು ಶನಿಗೂ ಹೊಂದಾಣಿಕೆಯಾಗಿರತಕ್ಕಂತಹ ಧಾತು ವಿಚಾರ. ಇವುಗಳನ್ನು ಚೋರಾಪಹೃತ ದ್ರವ್ಯ ಪರಿಜ್ಞಾನಕ್ಕೆ, ಕಳ್ಳನಿಂದ ಅಪಹೃತವಾಗಿರತಕ್ಕಂಥ ದ್ರವ್ಯಗಳು ಯಾವುದು ಅನ್ನೋದನ್ನು ನೋಡಲಿಕ್ಕೆ ನಾವು ಇವುಗಳನ್ನು ಬಳಸ್ಕೊಳ್ಬಹುದು. ಹಾಗೆಯೇ ಜನ್ಮಕಾಲದಲ್ಲಿ ಬಲವಾಗಿರತಕ್ಕಂತಹ ಗ್ರಹಗಳಿಂದ ಆಯಾ ದಶಾಕಾಲದಲ್ಲಿ ಉಂಟಾಗತಕ್ಕಂಥ ದ್ರವ್ಯ ಪ್ರಯೋಜನಕ್ಕೂ ಕೂಡ ಇದನ್ನು ನಾವು ಬಳಸ್ಕೊಳ್ಬಹುದು. ಅಷ್ಟೇ ಅಲ್ಲದೆ ದುರ್ಬಲ ಗ್ರಹಗಳ ದಶಾಕಾಲದಲ್ಲಿ ತತ್ತದ್ರವ್ಯಗಳ ನಾಶವನ್ನು ಕೂಡ ನಾವು ಇದರಿಂದ ಹೇಳಬಹುದು. ನಮಸ್ಕಾರ.